Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಆಲೂಗಡ್ಡೆನ ಬಳಸ್ಕೊಂಡು ಪಕೋಡ ಮಾಡ್ತಾಯಿದ್ದೀನಿ. ಬನ್ನಿ, ಆಲೂ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಎರಡು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಮೇಲಿರುವಂಥ ಸಿಪ್ಪೆನ ನೀಟಾಗಿ ತೆಗೆದು ನಾನಿಲ್ಲಿ ಆಲೂಗೆಡ್ಡೆನ ತುರ್ಕೊತಾ ಇದ್ದೀನಿ. ನೋಡಿ, ನಮ್ಮದು ತುರಿಯೋ ಮಣೆ ಬಂದು ನೈನ್ಟೀನ್ ಫಾರ್ಟಿ ಟು ಮಾಡಲ್ಲು, ಹಳೇ ಕಾಲದಿಂದ ಇಟ್ಕೊಂಡಿದ್ದಾರೆ ಇದನ್ನು. ಇದರಲ್ಲಂತೂ ಬೇಗನೆ ತುರ್ಕೊಂಬಿಡ್ಬೋದು, ಬೇಗನೆ ಆಗಿಬಿಡುತ್ತೆ. ನಾವಿಲ್ಲಿ ಕೊಬ್ಬರಿ, ಕ್ಯಾರೆಟು, ಬೀಟ್ರೋಟು ನಾವು ಏನೇ ತುರಿದ್ರು ಇದರಲ್ಲೇ ತುರಿಯೋದು, ನಾವು ಬೇರೆದು ಇಟ್ಕೊಂಡಿಲ್ಲ. ತುಂಬಾ ಶಾರ್ಪಾಗಿ ಹಾಗೆ ಇದೆ, ಸ್ವಲ್ಪನೂ ಹಾಳಾಗಿಲ್ಲ. ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ತುರ್ಕೊಂಬಿಡ್ಬೋದು. ತುಂಬ ಹಳೇದಂದರೆ ಹಳೇದು, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಬೇಗನೆ ಆಗಿಬಿಡುತ್ತೆ ನಾವೇನಾದ್ರು ತುರಿಬೇಕು ಅಂತ ಅಂದರೆ ನೀಟಾಗಿ. ನೋಡಿ, ಆಲೂಗೆಡ್ಡೆ ಕೂಡ ಇವಾಗ ತುರ್ಕೊಂಡಾಗಿದೆ. ನಾನು ಇದನ್ನು ನೀರೊಳಗಡೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎರಡು ಸಲನಾದರೂ ಇದನ್ನು ನೀಟಾಗಿ ತೊಳ್ಕೊಳ್ಳಿ. ನೀರಿಗೆ ಹಾಕಲಿಲ್ಲ ಅಂದರೆ ಆಲೂಗೆಡ್ಡೆ ಕಪ್ಪಗಾಗ್ಬಿಡುತ್ತೆ. ಆದಷ್ಟು ತುರಿದಿದ ತಕ್ಷಣ ಬೇಗನೆ ನೀರೊಳಗಡೆ ಹಾಕ್ಕೊಂಬಿಡಿ. ಎರಡು ಸಲ ವಾಶ್ ಮಾಡಿಕೊಂಡ್ರೆ ಸಾಕು. ನಾನು ಇದನ್ನು ತೊಳ್ಕೊಂಡು ಎರಡು ಸಲ ಇಟ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಈಗ ಎರಡು ಸಲ ಕೂಡ ತೊಳ್ಕೊಂಡಾಗಿದೆ. ಇವಾಗ ನೀಟಾಗಿ ಇದರಲ್ಲಿರೋವಂಥ ನೀರನ್ನೆಲ್ಲ ಚೆನ್ನಾಗಿ ನಾವು ಹಿಂಡ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಉದ್ದುದ್ದಾಗಿ ಚೆನ್ನಾಗಿ ಬಂದಿದೆ ಅಲ್ವಾ. ನೀಟಾಗಿ ನೀರನ್ನೆಲ್ಲ ಹಿಂಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿಗೆ ಒಂದು ಗೆಡ್ಡೆ ಈರುಳ್ಳಿನ ಈ ರೀತಿ ಉದ್ದುದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ. ಮೊದಲೇ ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿರೋದ್ರಿಂದ ಖಾರದ ಪುಡಿ ನೋಡಿಕೊಂಡು ಹಾಕ್ಕೊಳ್ಳಿ. ಕಾರಣ ಖಾರದ ಪುಡಿ ಇಷ್ಟಪಡ್ದಲೇ ಇರೋ ಹಸಿರು ಮೆಣಸಿನ್ಕಾಯಿನೇ ಹಾಕೋಬೋದು. ಹಸಿರು ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಖಾರದ ಪುಡಿನೇ ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾವು ಆಲೂಗಡ್ಡೆ ಸ್ವಲ್ಪ ನೀರಿನಂಶ ಇರುತ್ತೆ, ಈರುಳ್ಳಿ ಎಲ್ಲ ನೀರಿನಂಶ ಇರುತ್ತೆ. ಹಾಗಾಗಿ ನೀರು ಹಾಕ್ಕೊಳ್ದಲೇ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬೇಕು ಅನಿಸಿದ್ರೆ ಮೇ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ಕಲಿಸ್ಕೊಳ್ಳಿ. ಪಕೋಡ ಎಲ್ಲ ಹೇಗೆ ಮಾಡ್ತೀವಿ ಈರುಳ್ಳಿ ಪಕೋಡ ಆ ಕನ್ಸಿಡೆನ್ಸಿಗೆ ಕಲಿಸ್ಕೊಳ್ಳಿ. ನಿಮಗೆ ಕಲಿಸ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಕಲಿಸ್ಕೋಬೇಕಂತ. ನೋಡಿ, ನಾನೀಗ ಕಲಿಸ್ಕೊಂಡಾಗಿದೆ. ಈ ರೀತಿ ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ. ನಾವು ಇದನ್ನೇನು ನೆನೆಲಿಕ್ಕೆಲ್ಲ ಬಿಡಬೇಕು ಅಂತ ಏನಿಲ್ಲ, ಡೈರೆಕ್ಟಾಗಿಯೇ ಮಾಡ್ಕೊಬೋದು. ನಾನೀಗ ಎಣ್ಣೆ ಕೂಡ ಬಿಸಿಗಿಟ್ಟಿದೆ, ಎಣ್ಣೆ ಕೂಡ ಚೆನ್ನಾಗಿ ಕಾ ಕಾದಿದೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಆವಾಗ ಎಣ್ಣೆಯಲ್ಲಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಿಟ್ಕೊಳ್ಳಿ. ನಾವು ಹಾಕಿದ ತಕ್ಷಣ ನಾವು ಕೈಯಾಡಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನೀಟಾಗಿ ಅದೇನೇ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿರುತ್ತೆ. ಸೊ ಆವಾಗ ನಾವು ತಿರುಗಿಸಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ, ಆದಷ್ಟು ಮಧ್ಯಮ ಉರಿನಲ್ಲಿ ಇಕ್ಕೊಂಡು ಬೇಯಿಸ್ಕೊಳ್ಳಿ. ಆಲೂಗಡ್ಡೆ ಸ್ವಲ್ಪ ಚೆನ್ನಾಗಿ ಬೇಯ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಉರಿನ ಫ್ಲೇಮಲ್ಲಿ ಇಕ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ನಾನೀಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡು ಚೆಕ್ ಮಾಡಿಕೊಂಡು ಆಗಿದ್ದೇ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಎತ್ಕೊಳ್ಳಿ. ನೆಕ್ಸ್ಟ್ ನಾನು ಎರಡನೇ ಬ್ಯಾಚ್ ಕೂಡ ಹಾಕ್ಕೊತಾ ಇದ್ದೀನಿ. aloo pakoda ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಯೂಸಲಿ ಎಲ್ಲರೂ ಈರುಳ್ಳಿ ಪಕೋಡನ ಮಾಡಿಕೊಂಡು ತಿಂದಿರ್ತೀರ, ಈ ರೀತಿ ಆಲೂ ಪಕೋಡನ ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗಿದ್ರೆ ನೋಡಿದ್ರಲ್ವ aloo pakoda ರೆಸಿಪಿ ಹೇಗೆ ಮಾಡೋದಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ please like, share, subscribe. Thank you for watching my video.